ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಅದು ಹೇಗೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದಲೆ. ಅವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ರೆಗ್ಯುಲರಾಗಿ, thank you so much. Subscribe ಮಾಡಿಕೊಂಡು ವೀಡಿಯೋಸ್ನೆಲ್ಲ ನೋಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್, ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರ್ತಿದೆ ಅಂತ ಹೇಳಿದೆ. ಹೇಗೆ ಬರುತ್ತಪ್ಪ ಅಂತಂದರೆ ನಿಮಗೆ ಕೂಡ ನಡಿ ಗೊತ್ತಿದೆ, ಸದನ ನಡೀತಿದೆ. ಆ ಸದನದಲ್ಲಿ ಏನಾಗಿದೆ ಅಂತಂದರೆ ಡೈರೆಕ್ಟಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ಗೃಹಲಕ್ಷ್ಮಿ ಹಣ ನೀವು ಸರಿಯಾಗಿ ಕೊಡ್ತಾ ಇಲ್ಲ, ಜನಗಳಿಗೆ ಮೋಸ ಮಾಡ್ತಾ ಇದ್ದೀರಾ, ನೀವು ತುಂಬ ಕಂತಿನ ಹಣ ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಾ ಅಂತ ಅಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಧೈರ್ಯದಿಂದ ಇಲ್ಲ, ನಾವು ಆಗಸ್ಟ್ ತಿಂಗಳದವರೆಗೂ ಪೂರ್ತಿಯಾಗಿ ಕ್ಲಿಯರ್ ಮಾಡಿದ್ದೀವಿ, ಇನ್ನು ತ್ರೀ ಮಂತ್ಸಿನ ಬಾಕಿ ಇದೆ, ಅದನ್ನು ಕೂಡ ನಾವು ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂದ್ಬಿಟ್ಟು ಹೇಳಿದಾಗ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ವಿತ್ ಪ್ರೂಫ್ ಸಮೇತ ಒಂದು ಇನ್ಫಾರ್ಮೇಷನ್ನ ಹೇಳ್ತಾರೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದನೇ ವಿತ್ ಪ್ರೂಫ್ ಸಮೇತ ಡೇಟಾ ತಗೊಂಡು ಈ ಮಾತನ್ನ ಹೇಳಿದ್ದಾರೆ. ಅಂದರೆ ಇವ್ರು ಏನು ಮಾಡಿದ್ದಾರೆ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಪ್ರತಿ ತಿಂಗಳು ಕೂಡ ಕೊಡ್ತಾ ಇರಲಿಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ. ಸ್ಟಾರ್ಟಿಂಗಲ್ಲಿ ಪ್ರತಿ ತಿಂಗಳು ಕೂಡ ಕೊಡ್ತಾ ಬಂದರು. ಆಮೇಲೆ ಆಮೇಲೆ ಏನು ಮಾಡಿಬಿಟ್ರು, ಒಂದೊಂದು ತಿಂಗಳು ಮಿಸ್ ಮಾಡೋರು. ಇವಾಗ ಒಂದು ಸತಿ ಜಮೆ ಮಾಡಿದ್ರೆ ಆ ಕಂತಿನ ಹಣ ಜಮೆ ಮಾಡಲಿಕ್ಕೆ ನಿಯರ್ಲಿ ಒಂದು ತಿಂಗಳು ಟೈಮ್ ತೊಗೊಂಡ್ಬಿಡ್ತಾರೆ. ಸೊ ಹಾಗಾಗಿ ಮಧ್ಯದಲ್ಲಿ ತುಂಬ ಸತಿ ಎರಡು ಮೂರು ತಿಂಗಳು ಮಿಸ್ ಮಾಡಿದ್ರಿಂದ ಜನಗಳಿಗೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು. ಯಾವ ತಿಂಗಳದ್ದು ಇದು ಕರೆಕ್ಟಾಗಿ, ಯಾವ ತಿಂಗ್ ಎಷ್ಟನೇ ಕಂತಿನ ಹಣ ಬರಬೇಕಿತ್ತು, ಇದು ಯಾವ ತಿಂಗಳದ್ದು ಅನ್ನೋದೇ ಕನ್ಫ್ಯೂಸ್ ಆಗ್ತಿತ್ತು. ಹಾಗೆ ಮೀಡಿಯಾದವ್ರು ಕೂಡ ಅದೇ ಥರ ಮಾಡ್ತಿದ್ರು. ಯಾವಾಗೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಸಿಕ್ಕಿದ್ರು ಕೂಡ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಕೇಳೋರು. ಸೊ ಅವ್ರು ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಹೇಳೋರು. ಕರೆಕ್ಟಾಗಿ ಇಷ್ಟು ಕಂತಿನ ಹಣ, ಇಷ್ಟನೇ ತಿಂಗಳ ಹಣ ಅಂತ ಯಾರು ಕೂಡ ಅವರು I mean Lakshmi Hebbalkar ಅವರು ಹೇಳ್ತಿರ್ಲಿಲ್ಲ, ಮೀಡಿಯಾದವರು ಕೂಡ ಸರಿಯಾಗಿ ಕೇಳ್ತಿರ್ಲಿಲ್ಲ. ಈ ಸತಿ ಏನಾಗಿದೆ, ಸದನದಲ್ಲಿ ಡೈರೆಕ್ಟಾಗಿ ಆರ್ ಅಶೋಕ್ ಅವರು ವಿತ್ ಪ್ರೂಫ್ ಸಮೇತ ಆ ಅಧಿಕಾರಿಗಳಿಂದ ತೊಗೊಂಬಂದಿರೋಂತಹ ಡೇಟಾ ವಿತ್ ಪ್ರೂಫ್ ಕೇಳಿದ್ದಾರೆ. ಅಂದರೆ ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳ ಹಣ ಹಾಕೇ ಇಲ್ಲಂತೆ. ನಾನು ಆಗಲೇ ಹೇಳ್ದಂಗೆ ಮಧ್ಯದಲ್ಲಿ ಒಂದು ಟೂ ತ್ರೀ ಮಂತ್ಸ್ ಆಗ್ತಾನೆ ಇರಲಿಲ್ಲ ಅಲ್ಲ ಹಣ, ಹಾಗಾಗಿ ತುಂಬಾ ಕನ್ಫ್ಯೂಷನ್ ಆಗ್ತಾ ಬಂತು. ಮತ್ತು ಇನ್ನೊಂದು ನಾನು ಆಗಲೇ ಹೇಳ್ದಂಗೆ ಒಂದು ಒಂದು ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂದರೆ ಆ ಕಂತಿನ ಹಣ ಹಾಕೋಕ್ಕೇ ಇವಾಗ ಮೂರು ಹಂತಗಳಲ್ಲಿ ಹಣ ಜಮೆ ಮಾಡ್ತಿರೋದ್ರಿಂದ ನಿಯರ್ಲಿ ಒಂದು ತಿಂಗಳು ಟೈಮ್ ತೊಗೊಂಡ್ಬಿಡ್ತಾರೆ ಆ ಕಂತಿನ ಹಣ ಕ್ಲಿಯರ್ ಮಾಡಲಿಕ್ಕೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಿದ್ದರಿಂದ ಜನಗಳಿಗೂ ಕೂಡ ಗೊತ್ತಾಗಲಿಲ್ಲ. ಹಾಗಾಗಿ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ಹಾಕೇ ಇಲ್ಲ ಅಂತ ಸ್ಕಿಪ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪ್ರಕಾರ ಆಗಸ್ಟ್ ತಿಂಗಳವರೆಗೂ ಹಾಕಿದ್ದಾರೆ, ಮಿಕ್ಕಿದ ಎರಡು ಮೂರು ತಿಂಗಳದ್ದು ಪೆಂಡಿಂಗ್ ಇದೆ ಅಂತ. ಬಟ್ ಮಧ್ಯದಲ್ಲಿ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು ನೀವು ಹಾಕೇ ಇಲ್ಲ, ನೀವು ಸದನದಲ್ಲಿ ಸುಳ್ಳು ಹೇಳ್ತಾ ಇದ್ದೀರಾ, ಜನಗಳಿಗೆ ಮೋಸ ಮಾಡ್ತಿದ್ದೀರಾ ಅಂತ ಡೈರೆಕ್ಟಾಗಿ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಆರ್ ಅಶೋಕ್ ಅವ್ರು ಕೇಳಿದ್ದಾರೆ, ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ, ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಅಂದಾಗ ಸಿದ್ದರಾಮಯ್ಯ ಅವರು ಕೂಡ ಹೇಳ್ತಾರೆ, ಮಿಸ್ ಆಗಿ ಆಗಿರ್ಬೋದು, ಇದು ಗೊತ್ತಿಲ್ಲದಲೆ, ನಾನು ಇವಾಗ ಹೋಗಿ ಚೆಕ್ ಮಾಡ್ತೀನಿ, ಅಕಸ್ಮಾತ್ ನಿಜವಾಗ್ಲೂ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು ಹಣ ಹಾಕಿಲ್ಲ ಅಂದರೆ ಒಟ್ಟಿಗೆ ನಾವು ನಾಲ್ಕು ಸಾವಿರ ರೂಪಾಯಿ ಮಹಿಳೆಯರಿಗೆ ಜಮೆ ಮಾಡ್ತೀವಿ ಅಂತ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಒಪ್ಕೊಂಡಿದ್ದಾರೆ. ಇದುವರೆಗೂ ಇಪ್ಪತ್ತ್ಮೂರು ಕಂತಿನ ಹಣ ಬಂದಿದೆ, ಆದರೆ ಮಧ್ಯದಲ್ಲಿ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ಏನು ಪೆಂಡಿಂಗ್ ಇತ್ತು, ಅಕಸ್ಮಾತ್ ಅವರು ನಿಜವಾಗ್ಲೂ ಅವರು ಕೂಡ ನಾನು ಹೋಗಿ ಕ್ರಾಸ್ ವೆರಿಫೈ ಮಾಡ್ತೀವಿ, ಅಕಸ್ಮಾತ್ ನಿಜವಾಗ್ಲೂ ಹಣ ಜಮೆ ಆಗಿಲ್ಲ, ಸ್ಕಿಪ್ ಆಗಿದೆ ಅಂದರೆ ಒಟ್ಟಿಗೆ ನಾವು ನಾಲ್ಕು ಸಾವಿರ ರೂಪಾಯಿ ಮಹಿಳೆಯರಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಅವೆರಡು ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ, ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಪ್ಕೊಂಡಂಗೆ ಆಗಸ್ಟ್ ತಿಂಗಳದವರೆಗೂ ಹಾಕಿದ್ದೀವಿ ಅಂತ. ಸೆಪ್ಟೆಂಬರ್, ಅಕ್ಟೋಬರ್ ಹಾಗೆ ನವೆಂಬರ್ ತಿಂಗಳದು ಒಟ್ಟು ಐದು ಕಂತಿನ ಹಣ ಬರಬೇಕಾಗಿದೆ. ಅಂದರೆ ಒಟ್ಟಿಗೆ ಹತ್ತು ಸಾವಿರ ರೂಪಾಯಿ ಹಣ ಇನ್ನು ಮಹಿಳೆಯರ ಖಾತೆಗೆ ಬರಬೇಕಾಗಿದೆ ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯಿಂದ. ಹತ್ತು ಸಾವಿರ ರೂಪಾಯಿ ಬರೋದಿಲ್ಲ, ಇವಾಗ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಬರ್ಬೋದು. ಅಕಸ್ಮಾತ್ ಅವ್ರೇನಾರ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕಿದ್ರೆ, ಈಗ ಆರ್ ಅಶೋಕ್ ಅವರು ವಿತ್ ಡೇಟಾ ಪ್ರೂಫ್ ಸಮೇತ ಹೇಳಿರೋದ್ರಿಂದ ಹಾಕೋ ಚಾನ್ಸಸ್ ಇರುತ್ತೆ. ಇನ್ನೂ ಕೂಡ ಅವ್ರು ಒಪ್ಕೊಂಡಿಲ್ಲ ಸಿದ್ದರಾಮಯ್ಯ ಅವರು ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ. ನಾನು ಹೋಗಿ ಚೆಕ್ ಮಾಡ್ತೀನಿ ಇನ್ಫಾರ್ಮೇಷನ್ ಎಲ್ಲ, ನಿಜವಾಗ್ಲೂ ಮಿಸ್ ಆಗಿದೆ ಅಂತಂದರೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಬಂದರೆ ಖಂಡಿತ ನಾಲ್ಕು ಸಾವಿರ ರೂಪಾಯಿ ಅಂತೂ ಹಾಕೇ ಹಾಕ್ತಾರೆ. ಯಾಕಂದರೆ ಅದು ಹಳೇದಲ್ಲ, ಅಂದರೆ ಫೆಬ್ ಇವಾಗ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದು, ಇನ್ನೇನು ಈ ಡಿಸೆಂಬರ್ ಕಳೆದ್ರೆ ಹೊಸ ವರ್ಷನೇ ಶುರುವಾಗುತ್ತೆ. ಸೊ ಹಳೇದು ಪೆಂಡಿಂಗ್ ಇದ್ದಿದ್ದರಿಂದ ಹಾಕಿದ್ರೆ ಇವಾಗ ಒಟ್ಟಿಗೆ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳ ನಾಲ್ಕು ಸಾವಿರ ರೂಪಾಯಿ ಹಣ ಹಾಕ್ತಾರೆ. ಇದು ಖಂಡಿತವಾಗ್ಲೂ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಂದರೆ ಈಗ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ಹೇಳೋದಾದರೆ ತುಂಬ ಜನ ಕಮೆಂಟ್ ಮಾಡಿದ್ರಿ ಬಂದಿದೆ ಅಂತ. ಹಾಗೆ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಬಂದಿಲ್ಲ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ಬಂದಿದೆ. ಯಾಕಂದರೆ ಈಗ ಒಂದು ಮೂರು ಎರಡು ಮೂರು ದಿವಸದ ಹಿಂದೆ ಎರಡನೇ ಹಂತದ ಹಣನ ಜಮೆ ಮಾಡಿದರು. ನಿನ್ನೆ, ಇವತ್ತು, ಮೊನ್ನೆ ಎಲ್ಲ ಸಾಕಷ್ಟು ಜನರಿಗೆ ಮತ್ತೆ ಎರಡನೇ ಹಂತದಲ್ಲಿ ಜಮೆ ಮಾಡಿದಾಗ ಹಣ ಬಂದಿದೆ. ಖಂಡಿತ ಭಯ ಪಡಬೇಡಿ. ಅಕಸ್ಮಾತ್ ಇನ್ನೂ ನಾನು ನಮಗೆ ಬಂದಿಲ್ಲ ಅಂದರೆ ಮತ್ತೆ ಈ ಮೂರು ಹಂತಗಳಲ್ಲಿ ಹಣ ಜಮೆ ಮಾಡೋದ್ರಿಂದ ಇನ್ನೊಂದು ಮೂರ್ನಾಲ್ಕು ದಿನ ಬಿಟ್ಟು ಮೂರನೇ ಹಂತದ ಹಣ ಜಮೆ ಮಾಡ್ತಾರೆ. ಅವಾಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಯಾವಾಗಲೂ ಅಷ್ಟೇ, ಯಾವುದೇ ಕಂತಿನ ಹಣ ಜಮೆ ಮಾಡಿದ್ರು ಕೂಡ ಮೂರು ಕಂತುಗಳಲ್ಲಿ ಹಣ ಜಮೆ ಮಾಡ್ತಾರೆ. ಒಟ್ಟಿಗೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಮೂರು ಕಂತಿನ ಹಣ, ಮೂರು ಹಂತದ ಹಣ ಜಮೆ ಆದಾಗ ಕೆಲವೊಬ್ಬರಿಗೆ ಬೇಗ ತಲುಪಿರುತ್ತೆ, ಕೆಲವೊಬ್ಬರಿಗೆ ಲೇಟಾಗಿ ತಲುಪಿರುತ್ತೆ ಅಷ್ಟೇ. ಸೊ ಹಾಗಾಗಿ ಚಿಂತೆ ಮಾಡೋ ಅಗತ್ಯ ಇಲ್ಲ. ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಮತ್ತೆ ಮೂರನೇ ಹಂತದ ಹಣ ಕೂಡ ಜಮೆ ಮಾಡಿದಾಗ ಕ್ಲಿಯರಾಗಿ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೂ ಕೂಡ ಹಣ ಜಮೆ ಆಗುತ್ತೆ. ಯಾರಿಗೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಕೂಡ ಜಮೆ ಆಗ್ತಾ ಇದೆ. ತುಂಬ ಜನರಿಗೆ ಆ ಥರ ಆಗ್ತಿದೆ. ಸೊ ನಿಮಗೂ ಏನಾರ ಹಣ ಬಂದಿದೆ ನಿನ್ನೆ ಇವತ್ತು ಏನಾರ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಜನಕ್ಕೆ ಅಂದರೆ ಹುಬ್ಳಿ, ಮೈಸೂರು, ಬಳ್ಳಾರಿ ಈ ಜಿಲ್ಲೆಗಳಿಗೆಲ್ಲ ತುಂಬ ಜನಕ್ಕೆ ನಿನ್ನೆ ಮೊನ್ನೆ ಎಲ್ಲ ಹಣ ಜಮೆ ಆಗಿದೆ. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಏನಾರ ಬಂದಿದೆ ಅಂದರೆ ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡಿ, ಆಗ ಬೇರೆಯವ್ರಿಗೂ ಕೂಡ ಕನ್ಫರ್ಮೇಷನ್ ಸಿಗತ್ತೆ. ಮತ್ತು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬೇರೆ ಏನೇ ಅಪ್ಡೇಟ್ ಬಂದರೂ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗಾಗಿ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಿಮಗೆ ನೆಕ್ಸ್ಟ್ ನನ್ನ ವಿಡಿಯೋ, ನನ್ನ ಚಾನಲಿಂದ ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.